ಅರ್ಪಿಸ್ಕೊಳ್ತಾ ಇದೀವಿ.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಬಳಗಕ್ಕೆ ನನ್ನ ಶರಣು ಶರಣಾರ್ಥಿಗಳು. ಏನಂದರೆ ನನ್ನ ಇದರಲ್ಲಿ ವಿಶೇಷವಾದ ಪಾತ್ರ, ಇಲ್ಲಿವರೆಗೂ ನಾನು ಏನು ಪಾತ್ರ ಮಾಡಿದ್ದೀನೋ ಎಲ್ಲಕ್ಕಿಂತ ವಿಶೇಷವಾಗಿದೆ. ಹಾಗಾಗಿ ತರುಣ್ ಸರ್ ಅವರು ಭಾಳ ಒಂದು ವಿಶೇಷವಾದ ಪಾತ್ರವನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅನೇಕ ಅನೇಕ ವಂದನೆಗಳು. ಹಾಗೂ ಒಂದು ಇಲ್ಲಿ ಏನಾಗುತ್ತಂದರೆ, ನಾವು ರಾಕ್ಲೈನ್ ಸರ್ ಜೊತೆ ನಮ್ಮದು ಅವ್ರದ್ದು ಒಡನಾಟ ಅಂದರೆ 30 ವರ್ಷದ ಹಿಂದೆ ಒಂದು ಸೀರಿಯಲ್ ಮಾಡಿದ್ದೆವು ರಾಕ್ಲೈನ್ ಸರ್ ನಾವು. ನಮ್ಮ ಸುಶೀಲ್ ಮುಖಾಶಿ ಅವರು ಡೈರೆಕ್ಟ್ರು. ಅಂದಿಂದ ಇಂದಿವರೆಗೂ ನಮ್ಮ ಒಂದು ಒಡನಾಟ ಇದೆ. ಹಾಗಾಗಿ ಒಂದು ಏನು ಖುಷಿ ಆಗ್ತಿತ್ತು ಅಂದರೆ, ಪ್ರತಿದಿನಾನು ಒಂದು ಮದುವೆ ಆಗ್ತಾ ಇದೆ ಅನ್ನೋ ಥರ ಜನ ಇರ್ತಿದ್ರು ಅಲ್ಲಿ. ಒಂದು ಜೂನಿಯರ್ ಆರ್ಟಿಸ್ಟ್ ಆಗ್ಬೋದು, ಊಟ ಆಗ್ಬೋದು, ಪ್ರತಿಯೊಂದು ಭಾಳ ಒಂದು ವಿಶೇಷ. ಹಾಗಾಗಿ ಇನ್ನೊಂದು ಏನಿದೆ ಅಂದರೆ, ರಾಕ್ಲೈನ್ ಸರ್ ಅವರು ಇಲ್ಲಿ ದುಡ್ದಿದ್ದನ್ನು ಮತ್ತು ಇಲ್ಲೇ ಹಾಕ್ತಾರೆ. ಅವ್ರು ದುಡ್ದಿದ್ದನ್ನು ತೊಗೊಂಡು ಮನೆ ಕಡೆ ತೊಗೊಂಡು ಹೋಗಲ್ಲ. ಮತ್ತೆ ಯಾವುದೋ ವರ್ಷಕ್ಕೆ ಒಂದು 2 ಪಿಕ್ಚರ್ 3 ಪಿಕ್ಚರ್ ಹಾಕಿ ನಮ್ಮ ಚಿತ್ರರಂಗಕ್ಕೆ ಎಲ್ಲರಿಗೂ ಒಂದು ಬದುಕು ಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಇದು ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Biradar ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಅರ್ಪಿಸ್ಕೊಳ್ತಾ ಇದೀವಿ.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಬಳಗಕ್ಕೆ ನನ್ನ ಶರಣು ಶರಣಾರ್ಥಿಗಳು. ಏನಂದರೆ ನನ್ನ ಇದರಲ್ಲಿ ವಿಶೇಷವಾದ ಪಾತ್ರ, ಇಲ್ಲಿವರೆಗೂ ನಾನು ಏನು ಪಾತ್ರ ಮಾಡಿದ್ದೀನೋ ಎಲ್ಲಕ್ಕಿಂತ ವಿಶೇಷವಾಗಿದೆ. ಹಾಗಾಗಿ ತರುಣ್ ಸರ್ ಅವರು ಭಾಳ ಒಂದು ವಿಶೇಷವಾದ ಪಾತ್ರವನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅನೇಕ ಅನೇಕ ವಂದನೆಗಳು. ಹಾಗೂ ಒಂದು ಇಲ್ಲಿ ಏನಾಗುತ್ತಂದರೆ, ನಾವು ರಾಕ್ಲೈನ್ ಸರ್ ಜೊತೆ ನಮ್ಮದು ಅವ್ರದ್ದು ಒಡನಾಟ ಅಂದರೆ 30 ವರ್ಷದ ಹಿಂದೆ ಒಂದು ಸೀರಿಯಲ್ ಮಾಡಿದ್ದೆವು ರಾಕ್ಲೈನ್ ಸರ್ ನಾವು. ನಮ್ಮ ಸುಶೀಲ್ ಮುಖಾಶಿ ಅವರು ಡೈರೆಕ್ಟ್ರು. ಅಂದಿಂದ ಇಂದಿವರೆಗೂ ನಮ್ಮ ಒಂದು ಒಡನಾಟ ಇದೆ. ಹಾಗಾಗಿ ಒಂದು ಏನು ಖುಷಿ ಆಗ್ತಿತ್ತು ಅಂದರೆ, ಪ್ರತಿದಿನಾನು ಒಂದು ಮದುವೆ ಆಗ್ತಾ ಇದೆ ಅನ್ನೋ ಥರ ಜನ ಇರ್ತಿದ್ರು ಅಲ್ಲಿ. ಒಂದು ಜೂನಿಯರ್ ಆರ್ಟಿಸ್ಟ್ ಆಗ್ಬೋದು, ಊಟ ಆಗ್ಬೋದು, ಪ್ರತಿಯೊಂದು ಭಾಳ ಒಂದು ವಿಶೇಷ. ಹಾಗಾಗಿ ಇನ್ನೊಂದು ಏನಿದೆ ಅಂದರೆ, ರಾಕ್ಲೈನ್ ಸರ್ ಅವರು ಇಲ್ಲಿ ದುಡ್ದಿದ್ದನ್ನು ಮತ್ತು ಇಲ್ಲೇ ಹಾಕ್ತಾರೆ. ಅವ್ರು ದುಡ್ದಿದ್ದನ್ನು ತೊಗೊಂಡು ಮನೆ ಕಡೆ ತೊಗೊಂಡು ಹೋಗಲ್ಲ. ಮತ್ತೆ ಯಾವುದೋ ವರ್ಷಕ್ಕೆ ಒಂದು 2 ಪಿಕ್ಚರ್ 3 ಪಿಕ್ಚರ್ ಹಾಕಿ ನಮ್ಮ ಚಿತ್ರರಂಗಕ್ಕೆ ಎಲ್ಲರಿಗೂ ಒಂದು ಬದುಕು ಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಇದು ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Biradar ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ.